ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to our YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಬಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಏಳು ಎಂಟನೇ ಕಂತಿನ ಹಣ ಬಂದಿದೆ, ಆಮೇಲೆ ಒಂಬತ್ತು ಹತ್ತು ಹನ್ನೊಂದನೇ ಕಂತಿನ ಹಣ ಬರ್ತಾ ಇಲ್ಲ ಅಂತ ಹೇಳ್ತಿದ್ರಲ್ಲ, ಸೊ ಅಂಥವರಿಗೆ ಮತ್ತು ನಮಗೆ ಎಲ್ಲ ಸರಿ ಇದೆ ಅಂದರೆ ಆಧಾರ ಇ ಕೆ ವೈ ಸಿ ಮಾಡಿಸಿದ್ದೀವಿ, ಆಧಾರ ಅಪ್ಡೇಟ್ ಮಾಡಿಸಿದ್ದೀವಿ, ಪ್ರತಿಯೊಂದು ಕೂಡ ನಮ್ಗೆ ಸರಿಯಾಗಿದೆ, ಆದರೂ ಕೂಡ ಹಣ ಬರ್ತಾ ಇಲ್ಲ, ಏನು ಮಾಡೋದು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಕೇಳಿದ್ರೆ ನಮ್ಗೆ ಸರಿಯಾದ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಸೊ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ, ಏನು ಮಾಡೋದು ಅಂತ ಕೇಳೋರಿಗೆ ಇವತ್ತಿನ ವಿಡಿಯೋ ಆಗಿರುತ್ತೆ. ಸೊ ಇವತ್ತಿನ ವಿಡಿಯೋ I hope ಎಲ್ರಿಗೂ ತುಂಬ ಯೂಸ್ಫುಲ್ ಆಗಿರುತ್ತೆ. ನಾನು ನಾನೊಂದು ಮೂರು ಇಂಪಾರ್ಟೆಂಟ್ ವಿಷಯಗಳನ್ನು ಹೇಳ್ತೀನಿ. ಸೊ ಗೃಹಲಕ್ಷ್ಮಿ ಯೋಜನೆ ಅಥವಾ ಅನ್ನಭಾಗ್ಯದ ಹಣ ಎರಡೂ ಕೂಡ ನಿಮಗೆ ಖಂಡಿತವಾಗಿಯೂ ಬಂದೇ ಬರುತ್ತೆ, ನಾನು ಹೇಳುವಂಥ ಈ ಮೂರು ಕೆಲಸಗಳನ್ನು ಮಾಡಿಕೊಂಡ್ರೆ. ಸೊ ಇದು ಅಧಿಕೃತವಾದ ಮಾಹಿತಿಯಾಗಿರುತ್ತೆ. ಸೊ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸೊ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅದೇ ರೀತಿ ಪೆಂಡಿಂಗ್ ಹಣ ಅಲ್ವಾ, ಏಳು ಎಂಟನೇ ಕಂತಿನ ಹಣ ಅಂತ ಹೇಳಿದ್ರೆ ಪೆಂಡಿಂಗ್ ಅಮೌಂಟ್ ಆಗಿರುತ್ತೆ. ಮತ್ತು ನಿಮಗೆ ಮೊದಲನೇ ಕಂತಿನ ಹಣದಿಂದನೂ ಇನ್ನೂ ಕೆಲವೊಬ್ಬರಿಗೆ ಸಿಕ್ಕೇ ಇಲ್ಲ. ಇನ್ನೂ ತುಂಬ ಜನಕ್ಕೆ ಹೇಗೆ ಆಗಿದೆ ಅಂತ ಹೇಳಿದ್ರೆ, ಹತ್ತನೇ ಕಂತಿನವರೆಗೂ ನಮಗೆ ಗೃಹಲಕ್ಷ್ಮಿ ಹಣ ಸಿಕ್ಕಿದೆ, ಆದರೆ ನಮಗೆ ಏಳನೇ ಅಂದರೆ ಎರಡು ಮೂರು ತಿಂಗಳಿಂದ ನಮಗೆ ಅನ್ನಭಾಗ್ಯದ ಅಮೌಂಟೇ ಸಿಗ್ತಾ ಇಲ್ಲ ಅಂತ ಹೇಳೋರ ಸಂಖ್ಯೆ ಸುಮಾರಿದ್ದಾವೆ. ಸೊ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಫಸ್ಟು ನೋಡಿ, ಬ್ಯಾಂಕ್ ಅಕೌಂಟ್. ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಫಸ್ಟ್ ನಿಮ್ದು ಯಾವುದೇ ಬ್ಯಾಂಕ್ ಅಕೌಂಟ್ ಆಗಿರಲಿ, ಅಲ್ಲಿಗೆ ಫಸ್ಟು ನೀವು ವಿಸಿಟ್ ಕೊಟ್ಟು ಎನ್ ಪಿ ಸಿ ಐ ಮ್ಯಾಪಿಂಗನ್ನು ನೀವು ಮಾಡಿಸ್ಬೇಕು. ಇದು ಕಂಪಲ್ಸರಿ, ಕಡ್ಡಾಯವಾಗಿ ಇದು ಮಾಡಿಸ್ಲೇಬೇಕಾಗಿರುತ್ತೆ. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ, ನಿಮ್ಮ ಆಧಾರ್ ಕಾರ್ಡನ್ನು, ನಿಮ್ಮಲ್ಲಿರುವಂತಹ ರೇಷನ್ ಕಾರ್ಡನ್ನು ಎಲ್ಲದನ್ನು ಕೂಡ ನಿಮ್ಮ ಬ್ಯಾಂಕ್ ಖಾತೆಗೆ ಕೊಟ್ಟು ಇ ಕೆ ವೈ ಸಿ ಮಾಡಿಸಿ. ಅಂದರೆ ಎಲ್ಲನೂ ಕೂಡ ಕೆ ವೈ ಸಿ ಕಂಪ್ಲೀಟಾಗಿ ನೀವು ಮುಗಿಸಿ. ಸೊ ಇಷ್ಟು ನೀವು ಬ್ಯಾಂಕ್ ಅಕೌಂಟಲ್ಲಿ ಮಾಡಬೇಕು. ಸಪೋಸ್ ನೀವು ಇನ್ನೊಬ್ರು ಕೇಳ್ತೀರಾ, ಮೇಡಮ್ ನಮ್ಮದು ಆಧಾರ್ ಕಾರ್ಡು ಲಿಂಕ್ ಆಗಿದೆ, ನಮ್ಮದು ಎಲ್ಲ E K Y C full complete ಆಗಿದೆ, ಆದರೂ ಕೂಡ ಬರ್ತಾಯಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಕೆಲಸ ಮಾಡ್ಬೋದು ನೀವು. ಒಂದು ವೇಳೆ ನಿಮ್ಮ ಬ್ಯಾಂಕ್ ಖಾತೆ ಎಲ್ಲ ಸರಿ ಇದ್ದರೂ ಕೂಡ ಆಗ್ತಾಯಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ಅಥವಾ ಅಂಚೆ ಇಲಾಖೆಗೆ ಹೋಗಿ ಅಲ್ಲಿ ಒಂದು ಬ್ಯಾಂಕ್ ಅಕೌಂಟನ್ನು ಅಂದರೆ ಅಕೌಂಟನ್ನು ಓಪನ್ ಮಾಡಿಸಿ. ಸೊ ಅದರಲ್ಲಿ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರನ್ನೇ ಕೊಟ್ಟಿರುವಂತಹ ಅಧಿಕೃತವಾದ ಮಾಹಿತಿ ಇದಾಗಿರುತ್ತೆ. ಬ್ಯಾಂಕ್ ಅಕೌಂಟ್ ಬಗ್ಗೆ ಗೊತ್ತಾಯಿತು, ಬ್ಯಾಂಕ್ ಅಕೌಂಟ್ ಇಷ್ಟು ಮಾಡಿಕೊಂಡ್ರೆ ಸರಿಯಾಗುತ್ತೆ. ಮತ್ತು ಇನ್ನೊಂದು ರೇಷನ್ ಕಾರ್ಡ್ನು ಕೂಡ ನೀವು ಚೆಕ್ ಮಾಡ್ಕೊಬೇಕು. ರೇಷನ್ ಕಾರ್ಡಲ್ಲಿರುವಂತಹ ಕುಟುಂಬದ ಸದಸ್ಯರು ನಾಲ್ಕು ಜನ ಇರಲಿ, ಐದು ಜನ ಇರಲಿ, ಸಪೋಸ್ ಮೂರು ಜನ ಇದ್ದರೂ ಪರವಾಗಿಲ್ಲ. ಸೊ ಅವ್ರದ್ದೆಲ್ಲರದ್ದು ಕೂಡ ಆಧಾರ್ ಕಾರ್ಡನ್ನು ನೀವು ಕೆ ವೈ ಸಿ ಮಾಡಿಸ್ಬೇಕು, ಆಧಾರ್ ಕಾರ್ಡನ್ನು ಜೋಡಣೆ ಮಾಡಿಸ್ಬೇಕು. ಸೊ ಯಾವ ಥರ ಮಾಡಿಸೋದು ಅಂತ ಹೇಳ್ಬಿಟ್ಟು ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ಗೆ ಆ ಥರ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲೂ ಮಾಡ್ಕೋಬೋದು, ಆಫ್ಲೈನಲ್ಲಿ ಅಂತ ಹೇಳಿದ್ರೆ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್, ಸೈಬರ್ ಸೆಂಟ್ರಿಗೆಲ್ಲ ಹೋಗಿ ನೀವು ಕೂಡ ನೀವು ಮಾಡಿಸ್ಕೊಬೋದಾಗಿರುತ್ತೆ. ಇದನ್ನು ಮಾಡಿಸ್ಕೊಳ್ಳಿ. ಇನ್ನೊಂದು ಬಂದು ಮೂರನೇ ವಿಷಯ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಬೇಕು. ಅಂದರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿರುವಂತಹ ನೀವು ಏನಿದ್ದೀರಾ, ಸೊ ನಿಮ್ಮದು ಹತ್ತು ವರ್ಷಕ್ಕಿಂತ ಹೆಚ್ಚೇನಾದರೂ ನಿಮ್ಮ ಆಧಾರ್ ಕಾರ್ಡ್ ಆಗಿದ್ದರೆ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೋಬೇಕು. ಸೊ ಅದು ಯಾವ ಥರ ಮಾಡ್ಕೊಳ್ಳೋದು ಅಂತ ನನ್ನ ಚಾನಲಲ್ಲಿ ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ, ಆ ವಿಡಿಯೋ ನೋಡಿಬಿಟ್ಟು ಅಪ್ಡೇಟ್ ಮಾಡ್ಕೊಳ್ಳಿ. ಹಾಗಿಲ್ಲ ಅಂತ ಹೇಳಿದ್ರೆ ಆಧಾರ್ ಸೆಂಟ್ರಿಗೂ ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಬೋದು ತುಂಬ ಈಸಿಯಾಗಿ.
ಇನ್ನೊಂದು ಲಿಸ್ಟಲ್ಲಿಲ್ಲ, ಬಟ್ ಇನ್ನೊಂದು ವಿಷಯ ಬಂದು ಗೃಹಲಕ್ಷ್ಮಿ ಕೆ ವೈ ಸಿ ಅಂತೇಳಿ ಮಾಡಿಸ್ಬೇಕು. ಏನಂತ ಹೇಳಿದ್ರೆ, ನಿಮ್ದೇನಾದರೂ ಎರಡನೇ ಎರಡಕ್ಕಿಂತ ಹೆಚ್ಚಿನ ಕಂತುಗಳು ನಿಮ್ಗೇನಾದರೂ ಬಂದಿಲ್ಲ ಅಂತ ಹೇಳಿದ್ರೆ ಕೆ ವೈ ಸಿ ಮಾಡಿಸ್ಬೇಕು. ಅದಕ್ಕೆ ಗೃಹಲಕ್ಷ್ಮಿ ಕೆ ವೈ ಸಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಿಮ್ಮ Aadhaar card, ration card, bank ಅಕೌಂಟ್ನ ಪ್ರತಿಯೊಂದು ಡೀಟೇಲ್ಸನ್ನು ಕೂಡ ಕೊಟ್ಟು ಅದಕ್ಕೆ ನೀವು ಲಿಂಕ್ ಮಾಡಿಸ್ಕೊಬೇಕು, ಗೃಹಲಕ್ಷ್ಮಿ ಕೆ ವೈ ಸಿ ಮಾಡಿಸ್ಬೇಕು ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಇದೆಲ್ಲ ಕೊಟ್ಟಿರುವಂಥ ಮಾಹಿತಿ ಬಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ. ಕಾರಣ ಏನಂತ ಹೇಳಿದ್ರೆ, ಪೆಂಡಿಂಗ್ ಇರುವಂತಹ ಅಮೌಂಟ್ಗಳನ್ನು ಅವರು ಪರಿಶೀಲನೆಯನ್ನು ನಡೆಸಿ ವೆರಿಫಿಕೇಷನನ್ನು ಮಾಡಿ ನಿಮಗೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಜೂನ್ ಹದಿನೆಂಟು ಇವತ್ತಿಂದ ನಿಮಗೆ, ನಿನ್ನೆಯಿಂದಲೇ ನಿಮಗೆ ಇದೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಅಮೌಂಟನ್ನು ಹಾಕ್ತಾ ಇದ್ದಾರೆ. ಜೂನ್ ಮೂವತ್ತರೊಳಗಡೆ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಬಂದು ಸೇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಈ ಕೆಲಸವನ್ನು ತಪ್ಪದೆ ಮಾಡಬೇಕು. ಈ ರೀತಿ ಮಾಡಿದ್ರೆ ನಿಮಗೆ ಮೊದಲಿಂದನೂ ಬಂದಿಲ್ಲ, ಈ ಸಮಸ್ಯೆ ಇದ್ದರೂ ಕೂಡ ಈ ಎಲ್ಲದನ್ನು ನೀವು ಚೆಕ್ ಮಾಡಿಕೊಂಡಾಗ ಎಲ್ಲನೂ ಸಾಲ್ವ್ ಆಗಿ ನಿಮಗೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು. ಸೊ I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.